ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ PH Naikodi, NCI ನ್ಯೂಸ್ಗೆ ಸ್ವಾಗತ.
ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿಯಲ್ಲಿ ರಾಜ್ಯಕ್ಕೆ ಕೀರ್ತಿಯನ್ನು ತಂದುಕೊಟ್ಟ ಹೆವೆನ್ ಫೈಟರ್ ಸಂಸ್ಥೆಯ ಅಂತಾರಾಷ್ಟ್ರೀಯ ಕರಾಟೆ ಪಟು ಮನೋಹರ್ ಕುಮಾರ್ ಬೀರ್ನೂರವರ ತಂಡ ನವೆಂಬರ್ 1 ಮತ್ತು 2/11/2025ರಂದು ಮೈಸೂರಿನ ಚಾಮುಂಡಿ ವಿಹಾರ ಇಂಡೋರ್ ಕ್ರೀಡಾಂಗಣದಲ್ಲಿ ಕರ್ನಾಟಕ ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷರು ಮತ್ತು ಎಐಎಸ್ಕೆಯು ಮತ್ತು ಎಕೆಎಸ್ಕೆಎ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಸಿಎಸ್ ಅರುಣ್ ಮಾಚಯ್ಯನವರ ನೇತೃತ್ವದಲ್ಲಿ ಹಾಗೂ ಅವರ ಮಾರ್ಗದರ್ಶನದಲ್ಲಿ ನಡೆದ 28ನೆಯ ರಾಷ್ಟ್ರಮಟ್ಟದ ಕರಾಟೆ ಪಂದ್ಯಾವಳಿಯಲ್ಲಿ ರಾಜ್ಯದ ಹಲವು ಭಾಗಗಳಿಂದ ಹಲವಾರು ಕ್ರೀಡಾಪಟುಗಳು ಭಾಗವಹಿಸಿದ್ದರು. ಈ ಪಂದ್ಯಾವಳಿಯಲ್ಲಿ ಅಂತಾರಾಷ್ಟ್ರೀಯ ಕರಾಟೆ ಪಟು, ಅಖಿಲ ಕರ್ನಾಟಕ ಸ್ಪೋರ್ಟ್ಸ್ ಕರಾಟೆ ಸಂಸ್ಥೆಯ ಸ್ಪೋರ್ಟ್ಸ್ ಕಮಿಷನ್ ಚೇರ್ಮನ್, ಹೆವೆನ್ ಫೈಟರ್ ಸಂಸ್ಥೆಯ ಅಧ್ಯಕ್ಷರಾದ ಮನೋಹರ್ ಕುಮಾರ್ ಬೀರ್ನೂರ್ ತಂಡ 8 ಬಂಗಾರದ ಪದಕ, 17 ಬೆಳ್ಳಿಯ ಪದಕ, 23 ಕಂಚಿನ ಪದಕ, ಒಟ್ಟು 48 ಪ್ರಶಸ್ತಿಗಳನ್ನು ಪಡೆದು ರಾಜ್ಯಕ್ಕೆ, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕೀರ್ತಿಯನ್ನು ತಂದುಕೊಟ್ಟಿರುತ್ತಾರೆ. ಈ ಸಾಧನೆಗೆ ಕ್ರೀಡಾ ಅಭಿಮಾನಿಗಳು, ರಾಜಕೀಯ ಮುಖಂಡರು, ಅಧಿಕಾರಿ ವರ್ಗದವರು ಮತ್ತು ಹೆವೆನ್ ಫೈಟರ್ ಸಂಸ್ಥೆಯ ಪದಾಧಿಕಾರಿಗಳು ಹರ್ಷವನ್ನು ವ್ಯಕ್ತಪಡಿಸಿದ್ದಾರೆ. ದರ್ಶನ್ ಎಂ ಬಳಿಚಕ್ರ 2 ಬಂಗಾರದ ಪದಕ, ಹರ್ಷಿತ್ ಚೌಹಾಣ್ 2 ಬಂಗಾರದ ಪದಕ, ಬಸವರಾಜ್ ನಂದಳ್ಳಿ 1 ಬಂಗಾರದ ಪದಕ, 1 ಕಂಚಿನ ಪದಕ, ಶ್ರೀಶೈಲ್ ಹೂಗಾರ್ 1 ಬಂಗಾರದ ಪದಕ, 1 ಬೆಳ್ಳಿಯ ಪದಕ, ಗೌರಿ ಪ್ರವೀಣ್ ಕಾಂಬ್ಳೆ 1 ಬಂಗಾರದ ಪದಕ, 1 ಕಂಚಿನ ಪದಕ, ಶರಣರೆಡ್ಡಿ 1 ಬೆಳ್ಳಿಯ ಪದಕ, ಅಭಿಷೇಕ್ ಡಿ ರಾಥೋಡ್ 2 ಬೆಳ್ಳಿಯ ಪದಕ, ರೇವಣ್ ಸಿದ್ದಪ್ಪ 1 ಬೆಳ್ಳಿಯ ಪದಕ, ಹಾರವ್ ಏರೂರ್ 1 ಬೆಳ್ಳಿಯ ಪದಕ, 1 ಕಂಚಿನ ಪದಕ, ಅಮರ್ ಎಂಎಸ್ 1 ಬೆಳ್ಳಿಯ ಪದಕ, 1 ಕಂಚಿನ ಪದಕ, ಜಯಂತ್ ಎಂ ಭೈರಪ್ಪ 1 ಬೆಳ್ಳಿಯ ಪದಕ, ಅಭಿಷೇಕ್ ಎನ್ 1 ಬೆಳ್ಳಿಯ ಪದಕ, ಗಗನ್ ಹಾರ್ ಪತ್ತಾರ್ 2 ಬೆಳ್ಳಿಯ ಪದಕ, ಸಾಗರ್ ಹೂಗಾರ್ 1 ಬೆಳ್ಳಿಯ ಪದಕ, 1 ಕಂಚಿನ ಪದಕ, ಹನುಮಂತ್ ಎಂ ಬಿರಾದಾರ್ 1 ಕಂಚಿನ ಪದಕ, ಸಹನಾ ಕೋಕೂರ್ 1 ಕಂಚಿನ ಪದಕ, ದಾಮಿನಿ ನಿಂಬಾಳ್ಕರ್ 1 ಕಂಚಿನ ಪದಕ, ಬಸಮ್ಮ ಅರಸೂರ್ 2 ಕಂಚಿನ ಪದಕ, ಭಾಗ್ಯವಂತಿ ರಾಮಗೌಡ್ 1 ಕಂಚಿನ ಪದಕ, ರೆಸ್ಟ್ ಎಂ ಬೀರ್ನೂರ್ 1 ಕಂಚಿನ ಪದಕ, ಸಾತ್ವಿಕ್ ಡಿ 1 ಕಂಚಿನ ಪದಕ, ಪವನ್ ಜಾಧವ್ 1 ಕಂಚಿನ ಪದಕ, ನಾಗೇಂದ್ರ ಪಾಲ್ ಸಿಂಗ್ 1 ಕಂಚಿನ ಪದಕ, ರೋಹನ್ ಎಸ್ ಜಿ 2 ಕಂಚಿನ ಪದಕ, ಮೌನೇಶ್ ಬಡಿಗೇರ್ 1 ಕಂಚಿನ ಪದಕ, ಸಂಜಯ್ ಕುಮಾರ್ ಒಡೆಯರ್ 2 ಕಂಚಿನ ಪದಕ, ಅಜಯ್ ಕುಮಾರ್ ಒಡೆಯರ್ 2 ಕಂಚಿನ ಪದಕ, ಆರಾಧನಾ ಚಿಂಚೋಳಿ 2 ಕಂಚಿನ ಪದಕ, ಶ್ರೇಯಾಂಕ್ ವಿ 1 ಬಂಗಾರದ ಪದಕ, ಜೀವನ್ ಶಂಕರ್ 1 ಬೆಳ್ಳಿಯ ಪದಕ, ಸಾಯಿ ರಿತ್ವಿಕ್ ರಾಜ್ಕುಮಾರ್ 1 ಕಂಚಿನ ಪದಕ ಪಡೆದುಕೊಂಡು ರಾಜ್ಯಕ್ಕೆ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡಿದ್ದಾರೆಂದು ಸಂಸ್ಥೆಯ ಕರಾಟೆ ಪಟು ಮಂಜುನಾಥ್ ನಾಲ್ವರ್ಕರ್ ಅವರು ಪತ್ರಿಕಾ ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ. ವರದಿ ಜಟ್ಟಪ್ಪ ಎಸ್ ಪೂಜಾರಿ.
ನಮ್ಮ ಗುರುಗಳಾಗಿರ್ತಕ್ಕಂಥ CS Arun Machaiah sir ಕ್ರೀಡಾ ಪ್ರಾಧಿಕಾರದ ಉಪಾಧ್ಯಕ್ಷರಾಗಿ ಅವರಿಗೆ ನೇಮಕಗೊಂಡಿರುವುದರಿಂದ ಇವತ್ತು ಮೈಸೂರು ಯುವಜನ ಸೇವಾ ಕ್ರೀಡಾ ಇಲಾಖೆ ಅಧಿಕಾರಿಗಳು ಮತ್ತು ಶಿತೋರಿಯೋ ಕರಾಟೆ ಸಂಸ್ಥೆ ಎಲ್ಲರೂ ಕೂಡ ಅವರಿಗೆ ಸನ್ಮಾನಿಸಿ ಗೌರವಿಸುತ್ತಾರೆ. ಎಲ್ಲರೂ ಜೋರಾಗಿ ಚಪ್ಪಾಳೆ ಹಾಕೋದ್ರ ಮುಖಾಂತರ ಅಭಿನಂದಿಸಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊತಾ ಇದ್ದೀನಿ.
It's the last and final call. Last and final call. All kumite players 18 and above. 18 to 39 years. Male, female kumite players, please report to the reporting arena. Thank you.
ಇಬ್ರದ್ದು ಪಾಯಿಂಟ್ಸ್ ಬರ್ತಾವ, ತಗೋರಿ.
Set 1, 5.6, set 2, 5.5, set 3, 5.8, set 4, 5.7, set 5, 5.6. Set 1, 5.5, set 2, 5.6, set 3, 5.4, set 4.
ಮಾಡ್ಲಿ.
ಏನು? ಏನು? ಹಾ, ಹೇಳು, ಹೇಳು. ಏ, ನಿಂದಿರು, ದರ್ಶನ್ ಸ್ವಲ್ಪ ಆಯ್ತಾ?
ಭಾರಿ ಉತ್ತರಪ್ಪ ಶಾಟ್ ಅದು.
ಸಾಲಿಡು. ಈಗ ಆಯ್ತು, ರಿಯಲ್ ಫೈಟ್ ಚಾಲು.
Back hand punch.
Back hand.
ಜಾಸ್ತಿ ಅಟ್ಯಾಕ್ ಹೋಗ್ಬೇಡ, ಅವ ಬಂದಾಗ ಅಟ್ಯಾಕ್ ಮಾಡು ಅಷ್ಟೇ ನೀ.
ಚೇಂಜ್ ಮಾಡೋದು. Back hand.
ಸುಮ್ಮನೆ.
ಜಾಸ್ತಿ ಆಟ ಆಡಿಸಿದ್ರು ಇದಾಗ್ತದ.
ಅಟ್ಯಾಕ್ ಮಾಡು.
ಬ್ಯಾಕ್ ಹ್ಯಾಂಡ್ ಪಂಚ್ ಹೊಡಿಯಲ್ಲ, ಬ್ಯಾಕ್ ಹ್ಯಾಂಡ್ ಪಂಚ್ ಹೊಡಿಯಲ್ಲ.
ವಾಹ್, ಸಾಲಿಡ್. ಬಿಡ, ಗೆದ್ದ ನಡಿ. ದರ್ಶನ ನಂದು. ಅವ ಇಲ್ಲ, ಇಲ್ಲ.
ಹಾಕ್ ಒಳಗ್ ಪಂಚ್. ಗುಡ್, ಗುಡ್.
ಇಲ್ಲೇ ಅಂತ.
உங்களை கூப்பிடல, தனியாக வாங்க.